ರಕ್ತಹೀನತೆ ಮತ್ತು ಮಕ್ಕಳುಗಳು ವೀಕ್ ಆಗ್ತಿರ್ತಾವಲ್ಲ, ಅದಕ್ಕೋಸ್ಕರ ಫಸ್ಟಿಗೆ ನಾನು ಇದು ಅಂಜೂರ, ಗೋಡಂಬಿ, ಖರ್ಜೂರ, ಬಾದಾಮಿ ಇದಿಷ್ಟು ಇವಾಗ ನಾನು 2 ಸರಿ ತೊಳೆದ್ಬಿಟ್ಟು ನೆನೆಸೋದಕ್ಕೆ ಹಾಕ್ತೀನಿ. 3 ಸರಿ ತೊಳೆದ್ಬಿಟ್ಟು ನಾನು ನೀರಲ್ಲಿ ನೆನೆಸಿದ್ದೀನಿ. ಬೇಕಾದ್ರೆ ಇದ್ರ ಜೊತೆ ಒಂದು ಸ್ವಲ್ಪ ಒಣ ಕೊಬ್ಬರಿ, ಗಸಗೆನ ಹಸೆನ ಹಾಕೋಬೋದು. ನಾನು ಇಷ್ಟನ್ನೇ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಇದು ಚೆನ್ನಾಗಿ ನೆಂದಿದೆ ಇವಾಗ. ಇದು ಅಂಜೂರನ ನಾನು ಕಡ್ಡಿನಲ್ಲಿ ಮಾಡಿರ್ತಾರಲ್ಲ, ಹಂಗೇನೆ ನೆನೆಸ್ದೆ. ಮುಂಚೆ ತೆಗಿಯೋದಕ್ಕೆ ಕಷ್ಟ ಆಗುತ್ತೆ, ಇವಾಗ ನೀಟಾಗಿ ತೆಗಿಯೋದಕ್ಕೆ ಬರುತ್ತೆ. ನಾನು ಇದನ್ನೆಲ್ಲ ಹಾಗೆ ಹಾಕೊಳ್ತೀನಿ. ಬೇಕಾದ್ರೆ ಒಂದ್ ಸ್ವಲ್ಪ ಒಣ ಕೊಬ್ಬರಿ ಹಾಕೋಬೋದು. ಕೆಲವು ಮಕ್ಕಳಂತೂ ಒಣಿಕಂದು ಒಣಿಕಂದು ಹೋಗ್ತಿರ್ತವೆ. ಈ ತರ ಸಿಪ್ಪೆ ತೆಗೆದು ಬೀಜ ಇರುತ್ತಲ್ಲ ಒಳಗಡೆ, ಬೀಜ ತಕ್ಕೊಬಿಡ್ಬೇಕು. ಖರ್ಜೂರದಲ್ಲಿ ಬಾದಾಮಿನ ಸಿಪ್ಪೆನ ತೆಗಿಬೇಕು, ಸಿಪ್ಪೆ ತೆಗಿದಿರ ಹಾಕ್ಬಾರ್ದು. ಕೆಲವು ಮಕ್ಕಳು ತುಂಬಾನೇ ಒಣಗ್ತಾ ಇರ್ತಾರೆ, ಅವರು ಹಂಗೆ ಕೊಟ್ರೆ ತಿನ್ನಲ್ಲ. ಈ ತರ ನೈಸ್ ಇರುತ್ತಲ್ಲ, ಆವಾಗ ಏನೋ ಒಂದ್ ಹೇಳಿ ತಿನ್ನಿಸ್ಬಿಡ್ಬೋದು, ಕುಡಿಸ್ಬಿಡ್ಬೋದು. ಹಾಲ್ ಬದ್ಲಿಗೆ ಇದನ್ನ ಕುಡಿಸ್ಬೋದು. ನೋಡಿ, ಬಾದಾಮಿನ ಈ ತರ ಸಿಪ್ಪೆ ತಕ್ಕೊಬಿಡ್ಬೇಕು. ನೆನೆಸ್ದಾಗ ತೆಗಿಯೋದಕ್ಕೆ ಸುಲಭ ಆಗತ್ತೆ, ಅದಕ್ಕೆ ಹಂಗೆ ನೆನೆಸ್ಬಿಟ್ಟು ಈ ತರ ತೆಕ್ಕೋಬೇಕು. ಮತ್ತೆ ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಗೆ ಹಾಕ್ತೀನಿ. ಬಾದಾಮಿ ಒಂದು ಮಾತ್ರ ಸಿಪ್ಪೆ ತೆಕ್ಕೊಳ್ತೀನಿ. ಖಜೂರದಲ್ಲಿ ಬೀಜ ತೆಗೆದು ಬಿಡ್ತೀನಿ. ನೋಡಿ, ಇದನ್ನ dry fruits ಇಷ್ಟು ಅಷ್ಟೇ ಕಮ್ಮಿ ಹಾಕಿದ್ದಲ್ವಾ, ಇಷ್ಟು ಗಟ್ಟಿಗಾಗಿದೆ. ಇದಕ್ಕೆ ಸ್ವಲ್ಪ ಹಾಲು, ಇದು dry fruits ಎಲ್ಲ ಸ್ವೀಟ್ ಇರೋದ್ರಿಂದ ನಮ್ಗೆ ಮತ್ತೆ ಎಕ್ಸ್ಟ್ರಾ ಸ್ವೀಟು ಬೇಕು ಅಂತ ಅನ್ಸಲ್ಲ. ನಿಮ್ಗೆ ಬೇಕಂತ ಅನ್ಸಿದ್ರೆ ಕೆಂಪುಗಲ್ ಸಕ್ಕರೆ ಅಥವಾ ಬೆಲ್ಲ ಹಾಕೊಳ್ಳಿ. ಇದು ಸಕ್ಕರೆ, ಬಿಳಿ ಸಕ್ಕರೆ ಅಂತ ಒಂದು ಸೂಟೇಬಲ್ ಇರಲ್ಲ ಇದಕ್ಕೆ. ತೆಳ್ಳಗೆ ನಿಮ್ಗೆ ಎಷ್ಟು ಸಾಧ್ಯ ತೆಳ್ಳಗೆ ಅಷ್ಟು ತೆಳ್ಳಗೆ ಮಾಡ್ಕೊಬಿಟ್ಟು ಇದ್ರ ಜೊತೆ ಸ್ವಲ್ಪ ಹಾಲು ಮಿಶ್ರಣ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳು, ದೊಡ್ಡವರು ಎಲ್ಲದಕ್ಕೂ ಸುಸ್ತು ಮತ್ತೆ ಬ್ಲಡ್ ಕಡಿಮೆ ಇದೆ ಅಂತ ಹೇಳ್ತಾರೆ. ಅದನ್ನೆಲ್ಲಾನು ನಾವು ಬರೀ ಮೆಡಿಷನ್ ಅಲ್ಲಿ ಅಂದ್ರೆ ಮೈನ ಹೀಟ್ ಆಗುತ್ತೆ. ಈ ತರ ಎಲ್ಲ ಮಾಡ್ಕೊಳ್ಳೋದ್ರಿಂದ ತುಂಬಾ ಆರೋಗ್ಯಗಳು ಸುಧಾರಿಸ್ತವೆ. ಕೆಲ್ಸಕ್ಕೆ ಹೋಗುವಂತ ನೋಡಿ ಎಷ್ಟು ಸೈಡ್ಗೆ ಹಿಡ್ದಿದ್ದಾಳೆ. ಕೆಲ್ಸಕ್ಕೆ ಹೋಗುವಂತವ್ರು ಬೆಳಗ್ಗೆ ನೆನ್ಸಿಟ್ಟು ಹೋದ್ರೆ ಸಂಜೆ ಬಂದು ಮಾಡ್ಕೊಂಡು ಕುಡಿಬಹುದು. ಎಲ್ಲ ಬಿಡು ಬಿಡು, ಆಯ್ತು. ರುಬ್ಬಿರೋದನ್ನ ಜಾರ್ ತೊಳೆದು ಈ ಲೆವೆಲ್ಗೆ ನಾನು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದ್ರೊಳಗಡೆಗೆ ಇನ್ನೂ ಒಂದ್ ಗ್ಲಾಸ್ ಹಾಲು ಹಾಕ್ತೀನಿ ನಾನು ಕಾಯಿಸೋವಾಗ. ಅದೇ ಕೆಂಪುಗಲ್ ಸಕ್ಕರೆ ಇಲ್ಲ ಅಂದ್ರೆ ಬೆಲ್ಲನ ಬಳಸ್ಕೊಳ್ಳಿ. ಅದು ಸ್ವೀಟ್ ನೋಡ್ಕೊಂಡು, ಇದ್ರಲ್ಲಿ ಆಲ್ರೆಡಿ dry fruits ಅಲ್ವಾ, ತುಂಬಾನೇ ಸ್ವೀಟ್ ಆಗಿರುತ್ತೆ. ಖರ್ಜೂರ ಆಗಿರ್ಬೋದು, ಒಣ ದ್ರಾಕ್ಷಿ ಮತ್ತೆ ಅಂಜೂರ ಎಲ್ಲವೂ ಅಷ್ಟೇನೆ ಸಿಹಿ ಆಗಿರುತ್ತೆ. ಒಂದ್ ಗ್ಲಾಸ್ ಹಾಲು ಹಾಕ್ಬಿಟ್ಟು ಬಿಸಿ ಮಾಡ್ತೀನಿ ಇದನ್ನ.
ನೋಡಿ, ಹಾಲು ಹಾಕಿ ಬಿಸಿ ಮಾಡಿದ್ದೀನಿ. ಇಷ್ಟು ತೆಳ್ಳಗೆ ಈ ಕನ್ಸಿಸ್ಟೆಂಟಿಗೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ಇನ್ನೂ ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು. ಇಷ್ಟೇ ಇದ್ರೂ ಸಾಕಾಗುತ್ತೆ. ಇವಾಗ ನಾನು ಬಟ್ಲಿಗೆ ಸರ್ವ್ ಮಾಡ್ಕೊಳ್ತೀನಿ. ಈ ಮಕ್ಕಳುಗಳು ಸ್ಕೂಲಿಂದ ಬಂದಾಗ ಮತ್ತೆ ಆಫೀಸಿಂದ ಬಂದಾಗ ಕಾಫಿ ಟೀ ಕೊಡೋ ಬದಲಿಗೆ ನೀವು ಈ ಥರನೇ ಮಾಡ್ಕೊಂಡು ಕುಡ್ಕೋಬೋದು. ನೀವು ಅಷ್ಟೇ ಹೊರಗಡೆಯಿಂದ ಬಂದಾಗ ಒಂದ್ 2 ನಿಮಿಷದ ಕೆಲಸ. ಬೆಳಿಗ್ಗೆ ಎಲ್ಲನೂ ನಾವು ನೆನೆಸ್ಬಿಟ್ಟು ಬೀಜ ತೆಗೆದ್ಬಿಟ್ಟು, ಅದ್ರ ಬೀಜ ತೆಕ್ಕೊಂಡು ಸಿಪ್ಪೆ, ಬಾದಾಮಿ ಸಿಪ್ಪೆ ಬಿಡಿಸಿ ಒಂದ್ 5 ನಿಮಿಷದಲ್ಲಿ ಆಗುತ್ತೆ. ಇದಕ್ಕೆ ಬೇಕಿದ್ದವರು ಒಂದ್ ಅಂಗೈ ಅಗ್ಲಷ್ಟು ಕೊಬ್ಬರಿ ಬೇಕಾದ್ರೂ ಹಾಕೋಬೋದು. ನಾನು ಕೊಬ್ಬರಿ ಹಾಕ್ಲಿಲ್ಲ, ಇವಾಗ ಹಂಗೆ dry fruits ಅಲ್ಲಿ ಮಾಡಿದೀನಿ. ಮಕ್ಕಳುಗಳು ತುಂಬಾ ಹಠ ಮಾಡ್ತಾರೆ, ತಿನ್ನೋದಿಲ್ಲ ಏನಿಲ್ಲ. ಅಂತವ್ರಿಗೆ ಈ ತರ ಮಾಡ್ಕೊಟ್ಬಿಟ್ರೆ ಕುಡ್ಕೊಳ್ತಾರೆ ಹಾಲ್ ತರ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕರವಾದದ್ದು ಸ್ನೇಹಿತರೆ ಇದು. ರಕ್ತ ಒತ್ತಡ, ರಕ್ತ ಕಡಿಮೆ ಇರೋರ್ಗೆ ಮತ್ತೆ ಸುಸ್ತಿಗೆ ಎಲ್ಲದಕ್ಕೂ ಒಳ್ಳೇದು. ಈ ತರ ಮಾಡಿ ಸ್ನೇಹಿತರೆ, ನೀವು ಮಾಡ್ಬಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.